Hi friends, welcome to Chaitra's Kitchen. ಮನೇಲಿ ಈ ರೀತಿ ಮೆತ್ತಗೆ ಆದ ಚುರುಮರಿ ಇದ್ದರೆ ಇವು ಮೆತ್ತಗಾಗಿವೆ ಅಂತ ಬಿಸಾಕ್ಬಿಡ್ತೀವಿ. ಈ ಮೆತ್ತಗೆ ಆದ ಚುರುಮರಿನ ಕುರುಕುರು ಎನ್ನುವ ಹಾಗೆ ಬಡಂಗ್ ಯಾವ ರೀತಿ ಮಾಡೋದಂತ ನೋಡಬೇಕಂದ್ರೆ ಫುಲ್ ವಿಡಿಯೋನ ನೋಡಿ ಮತ್ತು ನನ್ನ ಮತ್ತಷ್ಟು ರೆಸಿಪೀಸ್ ವಿಡಿಯೋಸ್ ಬೇಕಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಚುರುಮರಿಗೆ ಬೇಕಾಗೋ ಇಂಗ್ರೀಡಿಯೆಂಟ್ಸ್ ನೋಡೋಣ. ಮೊದಲು ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಸಾಸಿವೆ, ಸ್ವಲ್ಪ ಪುಟಾಣಿ, ಅರ್ಧ ಸ್ಪೂನ್ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ತೊಗೊಂಡಿದ್ದೀನಿ. ಖಾರನ ಮನೇಲೇ ಮಾಡಿರೋದನ್ನ ಸ್ವಲ್ಪ ಮತ್ತು ಚಾರ್ಮಿನಾರ್ರವರ ರೆಡ್ ಚಿಲ್ಲಿ ಪೌಡರ್ನ ಸ್ವಲ್ಪ ಯೂಸ್ ಮಾಡ್ತಿದ್ದೀನಿ. ಸ್ವಲ್ಪ ಶೇಂಗಾ ಅಂದರೆ ಕಡಲೆ ಬೀಜ, ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಒಗ್ಗರಣೆಗೆ ಬೆಳ್ಳುಳ್ಳಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಸಕ್ಕರೆ ಪೌಡರ್ ಮತ್ತು 3 ಬೌಲ್ ಚುರುಮರಿ ತೊಗೊಂಡಿದ್ದೀನಿ. ಮೊದಲು ಮೆತ್ತಗಾಗಿರುವ ಚುರುಮರಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಕಾದಿರುವ ಎಣ್ಣೆಯಲ್ಲಿ ಸ್ವಲ್ಪ ಸ್ವಲ್ಪ ಚುರುಮರಿನ ಹಾಕಿ ಈ ರೀತಿ ಫ್ರೈ ಮಾಡಿ ಇಟ್ಕೋಬೇಕು. ಈ ಫ್ರೈ ಮಾಡಿ ಇಟ್ಕೊಂಡಿರೋ ಚುರುಮರಿಗೆ ರುಚಿಗೆ ಬೇಕಾದಷ್ಟು ಉಪ್ಪು, ರುಚಿಗೆ ಬೇಕಾದಷ್ಟು ಖಾರ, ಸ್ವಲ್ಪ ಮನೇಲಿ ಮಾಡಿರೋ ಖಾರ, ನೆಕ್ಸ್ಟ್ ಇನ್ನು ಚಾರ್ಮಿನಾರ್ ಅವರ ರೆಡ್ ಚಿಲ್ಲಿ ಪೌಡರ್ನ ಹಾಕ್ತಿದ್ದೀನಿ. ಮತ್ತು ಅರ್ಧ ಸ್ಪೂನ್ ಅರಿಶಿನ, ಸ್ವಲ್ಪ ಹಿಂಗ್ ಪೌಡರ್ನ ಹಾಕ್ತಿದ್ದೀನಿ. ಇವಾಗ ಕಾದಿರುವ ಎಣ್ಣೆಲಿ ಸ್ವಲ್ಪ ಕಡಲೆ ಬೀಜನ ಫ್ರೈ ಮಾಡಿ ಹಾಕ್ತಿದ್ದೀನಿ. ಇವಾಗ ಪುಟಾಣಿನೂ ಫ್ರೈ ಮಾಡಿ ಹಾಕ್ತಿದ್ದೀನಿ. ಈ ರೀತಿ ಚುರುಮರಿ ಮೇಲೇ ಹಾಕಬೇಕು. ಕರಿಬೇವು ಸೊಪ್ಪನ್ನು ಸಹ ಫ್ರೈ ಮಾಡ್ಕೊಂಡು ಹಾಕಿ. ಇವಾಗ 2 ಸ್ಪೂನ್ ಎಣ್ಣೆಗೆ ಅರ್ಧ ಸ್ಪೂನ್ ಜೀರಿಗೆ ಮತ್ತು ಅರ್ಧ ಸ್ಪೂನ್ ಸಾಸಿವೆ ಮತ್ತು ಆಗಲೇ ಪೇಸ್ಟ್ ಮಾಡಿ ಇಟ್ಕೊಂಡಿರೋ ಬೆಳ್ಳುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನೆಲ್ಲ ಚುರುಮರಿ ಮೇಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನಂತರ ಇದಕ್ಕೆ ಸಕ್ಕರೆ ಪೌಡರ್ನ ಮಾಡಿಟ್ಕೊಂಡಿದ್ವಲ್ವ, ಅದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಗರಂ ಗರಂ ಕುರು ಕುರು ಎನ್ನುವ ಬಡಂಗ್ ರೆಡಿ ಆಗ್ತವೆ. ನೋಡ್ಬೋದು ಚುರುಮರಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತೀವಿ ಅಂತ. ಸಂಜೆ ಹೊತ್ತಲ್ಲಿ ಬಿಸಿ ಬಿಸಿ ಟೀ ಜೊತೆ ಈ ಚುರುಮರಿನ ತಿಂದರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಾರಿ ಟ್ರೈ ಮಾಡಿ, ಚೆನ್ನಾಗಿ ಅನಿಸಿದರೆ ಕಾಮೆಂಟ್ ಮೂಲಕ ತಿಳಿಸಿ. Thank you for watching.